ಪಾಂಡವಪುರ ಟೌನಲ್ಲಿ ಒಬ್ಳು ಸರೋಜಕ್ಕ ಅಂತಿದ್ಲು ಅವ್ವ. ಆ ಇವ್ರತ್ತೆ ಸೋದರತ್ತೆ. ಅವಳಿಗೆ ಈ ಉಪ್ಸಾರು ಕಂಡ್ರೆ ಬಹಳ ಇಷ್ಟ ಅವಳಿಗೆ. ಏನು ಉಪ್ಸಾರು? ಬೆಂದೋಗಿರೋ ಹುಳ್ಳಿಕಾಳು ಉಪ್ಪೆಸರು ಕಂಡ್ರೆ ಅವಳಿಗೆ ಬಹಳ ಇಷ್ಟ. ಅವಳು ಮನೇಲಿ 1.5 ಕ್ವಿಂಟಲ್ ಬಾಡ್ ತಂದು ಮಡಗಿರ್ಲಿ ಉಣ್ತಿರ್ಲಿಲ್ಲ ಅವಳು. ಮಾರ್ಲೆಮ್ಮಿ ಹಬ್ಬದ ದಿನ ಉಪ್ಸಾರು ಮಾಡ್ಕೊಂಡು ಉಣ್ತಿದ್ಲು. ಅವಳಿಗೆ ಅದೇನೋ ಇಷ್ಟ ಕಣಣ್ಣ ಉಪ್ಸಾರು. ಅವಳಿಗೆ ಖಾರ ಗೀರ ಕಲ್ಸ್ಕೊ ಉಣ್ಣಕ್ಕೆ ಭಾಳ ಇಷ್ಟ. ಖಾರವಾಗಿ ಗದ್ದೆ ಬದಿ ಹಂಗೆ ಕಲಸ್ಬಿಟ್ಟು ಮುದ್ದೆ ಒಳ್ಸಿ ಒಳ್ಸಿ ಹಂಗೆ ಪೈಪು ಕಲ್ಬಿಟ್ಟು ಬಿಟ್ಬಿಟ್ಲು ಗೊಳಕ ಗೊಳಕನೆ. ಏನಾಗೋಗದೆ, ಈ ಗಿರಿಯಾರಳ್ಳಿಯವ್ರು ಯಾರೋ ಪಾಪ ಆಕ್ಸಿಡೆಂಟ್ ಆಗ್ಬಿಟ್ಟು ಮಗಿಗೆ, ಪಾಪ ಯಾರಿಗೂ ಆಗೋದು ಬೇಡ, ಉದಾಹರಣೆಗೆ ಹೇಳ್ತಾ ಇರೋದು. ಆ ಪಾಂಡವಪುರ ಗೌರ್ಮೆಂಟ್ ಹಾಸ್ಪಿಟಲ್ ಅಡ್ಮಿಟ್ ಮಾಡ್ಕೊಂಡವ್ರೆ. ಅಣ್ಣ ಕೇಳೋಣ ಇತ್ತಗೆ, ಪಾಂಡವಪುರ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಮಾಡ್ಕೊಂಡವ್ರೆ ಯಾರು? ಈ ಗಿರಿಯಾರಳ್ಳಿಯವರು. 7 ಗಂಟೆ ಆಗದೆ ಇನ್ನು ಊರಿಗೆ ಹೋಗೋದಕ್ಕೆ ಟೈಮ್ ಆಗೋಯ್ತದೆ, ಹೊಟ್ಟೆಸ್ಕೊ ಹೋಗ್ಬೇಕಲ್ಲ ಜನ. ಇಲ್ಲೇ ನಮ್ಮ ಇಲ್ಲಿ ಪಾಂಡವಪುರ ಟೌನ್ ಒಳಗೆ ಸರೋಜಕ್ಕ ಅಂತ ಅವಳೆಲ್ಲ ಹೇಳಿ ಕಳಿಸ್ಬಿಡ್ರಿ, ಅವಳು ಅಡುಗೆ ಮಾಡ್ಕೊ ತತ್ತಳಿ ಅಂತ ಅಂದ್ಬಿಟ್ಟಾರೆ ಒಂದು 15 ಜನಕ್ಕೆ. ಪಾಪ ಅವಳು ಅಪ್ಪುಪುರ್ ಕೇಳೋರಲ್ಲ ಅಂತಲೇ 15 ಜನಕ್ಕೆ ಅಡುಗೆ ಮಾಡ್ಕೊಂಡದ್ದೆ ಏನು, 15 ಮುದ್ದೆ ಮಾಡ್ಕೊಂಡು, ತರಕಾರಿ ಸಾರು ಮಾಡ್ಕೊಂಡು, ಅನ್ನ ಮಾಡ್ಕೊಂಡು, ಮೊಟ್ಟೆ ಬೇಯಿಸ್ಕೊಂಡು, ಹಪ್ಳನೂ ಸುಟ್ಕೊಂಡು, ಈ ಗದೆ ತಕ್ಕ ಇಟ್ಟೊತ್ಕೊ ಹೋಗೋಳಂಗೆ ಮಂಕ್ರಲ್ಲೇ ಒತ್ಕೊ ಬಂದ್ಬಿಟ್ಟವಳೆ ದೊಡ್ಡ ಆಸ್ಪತ್ರೆಗೆ ಊಟವ. ಪೇಷಂಟ್ ಜೊತೆ ಬಂದಿದ್ರಲ್ಲ ಪಾಪ ಎಲ್ರಿಗೂ ಉಣುಕಿ ಕೊಟ್ಟುಬಿಟ್ಟವಳೆ. ಮನೆಗೆ ಕರ್ಕೋಗಿದ್ರಾಗುದು ಅವಳು ಮನೆಯೊಳಗ, ಮನೆಗೆ ಯಾರನ್ನೂ ಕರೆದಿಲ್ಲ ಅವಳು. ದೊಡ್ಡ ಆಸ್ಪತ್ರೆಗೆ ತಕೊಂಡೋಗಿ ಊಟ ಎಲ್ಲ ಇಕ್ಕೊಟ್ಬಿಟ್ಟವಳೆ. ಎಲ್ಲರೂ ಊಟ ಆಯಿತು, 9 ಗಂಟೆ ಆಗೋಗದೆ. ಇನ್ನೇನು ನಾನು ಇಲ್ಲೇ ಉಣ್ಕೊಂಡೈತೀನಿ ತಾಡಿ ತಾಯಿ ಅಂದ್ಬಿಟ್ಟು ತಟ್ಟೆಗೆ ಮುದ್ದೆ ಮಡಿಕೊಂಡೊಳ್ಳೆ. ತಮಿಳ್ ನಾಯಿ ನಾಯಿ ನೋಡ್ದಂಗೆ ಅತ್ತಾಗಿತ್ತಾಗ ನೋಡ್ತಾ ಅವಳೆ. ಪಕ್ಕದಲ್ಲಿದ್ದವಳೊಬ್ಳು ಮಂಜುಳಕ್ಕ ಅಂತಿದ್ಲು. ಅಕ್ಕ ಸರೋಜಕ್ಕ ಇದ್ಯಾಕೆ ಅತ್ತಾಗಿತ್ತಾಗ ನೋಡ್ದೇಳೆ ಗುಂಡಾಪುರ್ ನಾಯಿ ನೋಡ್ದಂಗೆ, 9 ಗಂಟೆ ಆಗದೆ ಉಂಡ್ಬಿಟ್ಟು ಎದ್ದೇಳು ಅಂತ ಅಂದವಳೆ. ಅವ್ವ ವಸಿ ಉಪ್ಸಾರು ಬಿಡ್ಸ್ಕೊಬತ್ತೀನಿ ತಾಡಿ, ನನ್ಗಿಷ್ಟ ಅಲ್ವಾ ತಾಯಿ ಅಂದವಳೆ. ಅಮ್ಮವು ದೊಡ್ಡ ಆಸ್ಪತ್ರೆಯಲ್ಲಿ ಯಾರಮ್ಮ ಪಾಪ ಉಪ್ಸಾರು ಮಾಡಿ ಮಡಿಕ ಬಂದು ಕೂತಿದ್ದರು, ಅವ್ರ ಕಷ್ಟ ಅವ್ರಿಗ ಕೂತದೆ. ತರಕಾರಿ ಸಾರೇ ಚೆನ್ನಾಗಿ ಮಾಡಿದ್ಯಲ್ಲ ಮೇಷ್ಟ್ರೆ, ಉಂಡ್ಬಿಟ್ಟು ಎದ್ದೇಳಿ ಅಂದವಳೆ. ಇವಮ್ಮನಿಗೆ ಏನು ಕಂಡುಬಿಟ್ಟದೆ, ಮೂರನೇ ಬೆಡ್ಡಲ್ಲಿ ಒಬ್ಬ ಐನ್ಗೆ ಒಂದು ವಾರದಿಂದ ಒಂದ ಕಟ್ಕೊಬಿಟ್ಟು ಅವನು ಒಂದವ ತೆಗೆದು ಬೆಡ್ ಕಟ್ನಿ ಹತ್ತಾಕ್ಬಿಟ್ಟವ್ರೆ. ಅದೇನು ಒಳ್ಳೆ ಬೆಂದೋದು ಹುಳ್ಳಿಕಾಳು ಉಪ್ಪೆಸ್ರು ನಂಗೆ ಕೆಂಪು ಕೆಂಪಿಗೆ ಕಾಣ್ತಾ ಕೂತದೆ. ಇವಮ್ಮ ಸರೋಜಕ್ಕ ಇನ್ನು ಅನ್ಕೊಂಡ್ಲು, ಅವಯ್ಯ ಹೋಟ್ಲಲ್ಲಿ ಪಾರ್ಸಲ್ ತಗೊಂಬಂದವನೆ, ಇಲ್ಲೆಲ್ಲೋ ಒಳ್ಳೆ ಊಟ ಒಳ್ಳೆ ಉಪ್ಸಾರು ಕೊಟ್ಟು ಕಳ್ಸವ್ರೆ, ಟಮಟೆ ಹಣ್ಣು ಚೆನ್ನಾಗಿ ಕಿಮ್ಚಿರುವಂಗ ಅವನೇ, ಪುಳ್ ಪುಳ್ಳಗದಲ್ಲ ಬಿಡ್ಸ್ಕೊಂಡ್ ನಾನು ಸಿ ಇಟ್ಟು ಉಣ್ಕೊಬಿಡು ಮಾ ಅಂದ್ಬಿಟ್ಟು ತಟ್ಟೆ ತಗೊಂಡಾಗ ಅವಯ್ಯನ ಮುಂಚೆ ಹಿಡ್ಕೊಂಡು ನಿಂತವಳೆ. ಅಯ್ಯ ಒಸಿ ಉಪ್ಸಾರು ಬಿಡು ಅಂದ್ಲು. ಅವನ ಅತ್ತಾಗೂ ನೋಡ್ದ ಇತ್ತಾಗೂ ನೋಡ್ದ, ಯಾರ್ತವಮ್ಮ ಇದ್ದದ್ದು ಉಪ್ಸಾರು ಅಂತ. ಅಯ್ಯೋ ನೇಕಾರ, ಇಲ್ಲಿ ಕಟ್ನಿ ಆತಾಕೊಂಡಿದ್ದೀಯಲ್ಲ, ಒತ್ತರ ಕಂಡು ಮಡಿಕೊಂಡ್ರೆ ಉಳಿ ಬರೋದಿಲ್ವಯ್ಯ? ಒತ್ತರಕ್ಕೆ ಬಿಸಿ ಸಾರು ಮಾಡ್ಕೊ ಬಂದು ಕೊಟ್ಟನು ಬಿಡು ಉಪ್ಸಾರ ಅಂದವಳೆ. ಹತ್ಬಿಟ್ಟದ್ ಕ್ವಾಪ ವೈನ್ಗೆ, ಅಮ್ಮೋ ಅದು ಉಪ್ಸಾರ ಲಕ್ಕನಮ್ಮ ನಾನು ಒಂದ ಅಂದವನೆ, ತಟೆ ತಕ ರಫಾರ್ ಬಿದ್ದವಳ ಕೆಳಕಂಗಿ.
ಅವತ್ತು ಉಪ್ಸಾರು ಅನ್ನೋದು ಬುಟ್ಟೋಳ ಸರೋಜಕ್ಕ ಇವತ್ತು ಗಂಟ್ಲು ಉಂಡಿಲ್ಲ. ಅದಕ್ಕೆ ಹೇಳೋದು, ಪ್ರತ್ಯಕ್ಷ ಕಂಡ್ರು ಪ್ರಮಾಣಿಸಿ ನೋಡುವಂತ.